ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರಗಳು. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ಮಕರ ಸಂಕ್ರಮಣ ದಿನ ಜನವರಿ ಹದಿನಾಲ್ಕರಂದು ನಾವು ಮಕರ ಸಂಕ್ರಾಂತಿ ಹಬ್ಬನ ಜೋರಾಗಿ ಆಚರಿಸಿಕೊಂಡಿದ್ದೇವೆ. ಆ ದಿನದಿಂದ ಈ ಸೂರ್ಯ ಮಕರ ರಾಶಿಯನ್ನು ಪ್ರವೇಶ ಮಾಡಿ ನಮಗೆ ಉತ್ತರಾಯಣ ಪುಣ್ಯಕಾಲವನ್ನು ನಮಗೆ ಕೊಡ್ತಾ ಇದ್ದಾನೆ. ನಾವು ದಕ್ಷಿಣಾಯನದಲ್ಲಿ ನೋಡಿದ್ದೇವೆ, ರಾತ್ರಿ ಸಮಯ ಜಾಸ್ತಿ ಇತ್ತು, ಹಗಲಿನ ಸಮಯ ಬೆಳಕಿನ ಸಮಯ ಕಮ್ಮಿ ಇತ್ತು. ಆದರೆ ಈ ಉತ್ತರಾಯಣ ಪುಣ್ಯಕಾಲದಂದು ಬೆಳಕಿನ ಸಮಯ ಹಗಲಿನ ಸಮಯ ತುಂಬ ಜಾಸ್ತಿ ಇರುತ್ತೆ. ಅದೇ ರೀತಿ ನಿಮ್ಮ ಯೋಚನೆಗಳು, ನಿಮ್ಮ ಭಾವನೆಗಳು, ನಿಮ್ಮ ಪ್ರಯತ್ನಗಳು, ನಿಮ್ಮ ಅವಕಾಶಗಳು ಈ ಬೆಳಕಿನ ಥರ ಹೆಚ್ಚಾಗಲಿ, ಯಶಸ್ವಿ ಹೆಚ್ಚಾಗಲಿ ಅಂತ ಭಾವಿಸುತ್ತಾ ನಾವು ಈ ದ್ವಾದಶ ರಾಶಿಗಳಲ್ಲಿ ಮತ್ತೊಂದು ರಾಶಿಯಾದಂತಹ ಸಿಂಹರಾಶಿ ಜಾತಕರಿಗೆ ಈ ಮಕರ ಸಂಕ್ರಾಂತಿಯ ಮುಗಿದ ಮೇಲೆ ಯಾವ ಥರ ಅವರಿಗೆ ಫಲಾನುಭವ ಫಲಗಳು ಸಿಗುತ್ತೆ, ಯಾವ ಥರ ಅವರ ಜೀವನದಲ್ಲಿ ಸುಖವನ್ನು ಮತ್ತು ಕೀರ್ತಿಯನ್ನು ಕಾಣ್ತಾರೆ ಅನ್ನುವುದನ್ನು ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಸಿಂಹರಾಶಿಯವರಿಗೆ ಅಧಿಪತಿ ಸೂರ್ಯನಾಗಿರುತ್ತಾನೆ. ಸೂರ್ಯನ ಅಧಿಪತಿ ಆಗಿರುವಂತಹ ರವಿ ಅಧಿಪತಿ ಆಗಿರುವಂತಹ ಈ ಸಿಂಹರಾಶಿ ಜಾತಕರು ಈ ವರ್ಷ ಹೊಸ ಅವಕಾಶಗಳು, ಉದ್ಯೋಗ ಅವಕಾಶಗಳಾಗಿರ್ಬೋದು, ವ್ಯಾಪಾರ ಅವಕಾಶಗಳಾಗಿರ್ಬೋದು, ಮತ್ತು ವೈವಾಹಿಕ ಸಂಬಂಧಪಟ್ಟಿರುವಂತಹ ಅವಕಾಶಗಳಾಗಿರ್ಬೋದು, ಮುಖ್ಯವಾದಂತಹ ನಿಮ್ಮ ಜೀವನವನ್ನು ದಿಕ್ಕನ್ನು ಬದಲಾಯಿಸುವಂತಹ ಅವಕಾಶಗಳು ನಿಮಗೆ ಈ ವರ್ಷದಲ್ಲಿ ನಿಮಗೆ ಬರ್ತಾ ಇದೆ. ಈ ಅವಕಾಶಗಳ ಜೊತೆಗೆ ಸ್ವಲ್ಪ ಸವಾಲುಗಳನ್ನು, ಚಾಲೆಂಜಸನ್ನು ತಗೊಂಡು ಬರ್ತಾ ಇದೆ. ಅಂದರೆ ನೀವು ಈ ಸವಾಲುಗಳನ್ನು ಎದುರಿಸುತ್ತಾ ನಿಮ್ಮ ಚಾಣಾಕ್ಷತನದಿಂದ ಈ ಸವಾಲುಗಳನ್ನು, ಚಾಲೆಂಜನ್ನು ಆಕ್ಸೆಪ್ಟ್ ಮಾಡಿ ಅದರಲ್ಲಿ ಯಶಸ್ವಿಯಾಗಿ ಆ ಅವಕಾಶಗಳನ್ನು ಕೈ ಹಿಡಿಯೋದು ನಿಮ್ಮ ಸಾಮರ್ಥ್ಯದ ಮೇಲೆ, ನಿಮ್ಮ ಜ್ಞಾನದ ಮೇಲೆ, ನಿಮ್ಮ ತಿಳುವಳಿಕೆ ಮೇಲೆ ಇದು ಆಧಾರವಾಗಿರುತ್ತೆ. ಮುಖ್ಯವಾಗಿ ನಿಮ್ಮ ಕೆರಿಯರ್ ಪರವಾಗಿ ನೋಡಿಕೊಂಡ್ರೆ ನೀವು ಮಾಡುವಂತಹ ವೃತ್ತಿ ಉದ್ಯೋಗ ವಿಷಯಗಳಲ್ಲಿ ತುಂಬ ಜಾಗರೂಕರಾಗಬೇಕು ಈ ವರ್ಷದಲ್ಲಿ ತಾವು. ಯಾಕಂದರೆ ಶನಿ ಮತ್ತು ಅಷ್ಟಮ ಭಾವದಲ್ಲಿ ಶನಿ ಸಂಚಾರ ಮಾಡುವುದರಿಂದ ನೀವು ಮಾಡುವಂತಹ ಪರ್ಸನಲ್ ಕೆಲಸಗಳೇನಾದರೂ ಇದ್ದರೆ ಆ ಪರ್ಸನಲ್ ಕೆಲಸಗಳಲ್ಲಿ, ವೈಯಕ್ತಿಕ ಕೆಲಸಗಳಲ್ಲಿ ನಿಮಗೆ ವಿಳಂಬ ಆಗುವಂತಹ ಸಾಧ್ಯತೆ ಶನಿ ಇಲ್ಲಿ ತೋರಿಸ್ಕೊಡ್ತಾ ಇದ್ದಾನೆ. ಅದೇ ಥರ ಗುರು ದಶಮಿ ಮತ್ತು ಏಕಾದಶ ಭಾವದಲ್ಲಿ ಸಂಚಾರ ಮಾಡುವ ಕಾರಣದಿಂದ ನಿಮಗೆ ಹಣಕಾಸಿನ ವ್ಯವಹಾರಗಳಲ್ಲಿ, ಆರ್ಥಿಕ ಪರವಾದ ವ್ಯವಹಾರಗಳಲ್ಲಿ ಉತ್ತಮ ಧನಾದಾಯ, ಉತ್ತಮ ಆರ್ಥಿಕ ಪರವಾದ ಪ್ರಯೋಜನಗಳು ನೀವು ಈ ವರ್ಷ ನೋಡುತ್ತೀರಾ.
ನೀವು ಆರ್ಥಿಕ ಪರ ಪರವಾದ ಹಣಕಾಸಿನ ವ್ಯವಹಾರಗಳಲ್ಲಿ ಈ ವರ್ಷ ಅತ್ಯಂತ ಶುಭ ಫಲಿತಗಳನ್ನು ಗುರುದೇವರು, ಗುರು ಗ್ರಹ ನಿಮಗೆ ಒಂದು ಗಿಫ್ಟ್ ಆಗಿ ಕೊಡ್ತಾ ಇದ್ದಾರೆ. ಈ ವರ್ಷ ನಿಮಗೆ ಬಂದಿರುವಂತಹ ಆದಾಯವನ್ನು ಮತ್ತು ಲಾಭವನ್ನು ನಿಮ್ಮ ಭೌತಿಕ ಸುಖಕ್ಕೋಸ್ಕರ, ನಿಮ್ಮ ಭೌತಿಕ ಆನಂದಕ್ಕೋಸ್ಕರ ನೀವು ಜಾಸ್ತಿ ಹೆಚ್ಚಾಗಿ ಖರ್ಚು ಮಾಡ್ತೀರಾ. ನೀವು ಫಿಸಿಕಲ್ ಅಪಿಯರೆನ್ಸ್ ಅಂದರೆ ನೀವು ಹೊಸ ಬಟ್ಟೆ ತಗೋಬೋದು, ಅಲ್ಲ ಆಭರಣಗಳು ತಗೋಬೋದು, ಇಲ್ಲ ಅಂದರೆ ನೀವು ನಿಮ್ಮ ನೀವು ಫಿಸಿಕಲ್ಲಾಗಿ ಜಾ ಚೆನ್ನಾಗಿ ಕಾಣಿಸ್ಬೇಕು, ಫಿಸಿಕಲ್ಲಾಗಿ ಚ ಲಕ್ಸರಿಯಾಗಿ ಕಾಣಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ವಿಷಯಗಳಿಗಾಗಿ, ಲಕ್ಸರಿ ವಿಷಯಗಳಿಗಾಗಿ ಮತ್ತು ಭೌತಿಕವಾಗಿ ಫಿಸಿಕಲ್ಲಾಗಿ ಚೆನ್ನಾಗಿ ಕಾಣಿಸ್ಬೇಕು ಅಂತ ಜಾಸ್ತಿ ಖರ್ಚು ಮಾಡ್ತೀರಾ. ಮತ್ತು ಗುರು ಹನ್ನೊಂದನೇ ಸ್ಥಾನದಲ್ಲಿ ಏಕಾದಶ ಭಾವದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ನಿಮಗೆ ಬೇರೆ ಬೇರೆ ತರಹದ ಆದಾಯ ಸಿಗುವಂತಹ ಮಾರ್ಗಗಳು, ನಿಮಗೆ ಅವಕಾಶಗಳು ನಿಮ್ಮನ್ನು ಹುಡುಕುತ್ತಾ ಬರುತ್ತೆ. ಒಂದೇ ಥರ ವೃತ್ತಿ ಮಾಡ್ತಾ ಇದ್ರೆ ಬೇರೆ ಬೇರೆ ತರಹಂತಹ ವೃತ್ತಿ ಆದಾಯ, ಡಿಫ್ರೆಂಟ್ ಡಿಫ್ರೆಂಟ್ ಇನ್ಕಮ್ ಸೋರ್ಸಸ್ ಅನ್ನೋದು ನಿಮ್ಮನ್ನು ಹುಡುಕುತ್ತಾ ಬರುತ್ತೆ ಗುರು ಏಕಾದಶ ಭಾವದಲ್ಲಿ ಸಂಚಾರ ಮಾಡುವಂತಹ ಸಂದರ್ಭದಲ್ಲಿ. ಮತ್ತೆ ಆದರೆ ನಿಮಗೆ ಜಾಸ್ತಿ ಆದಾಯ ಬರ್ತಾ ಇದೆ, ಇನ್ಕಮ್ ಚೆನ್ನಾಗಿ ಬರ್ತಾ ಇದೆ, ತುಂಬ ಜನ ಅಂತ ನೀವು ನೆಕ್ಸ್ಟ್ ಏನು ಮಾಡಬೇಕು, ಇನ್ವೆಸ್ಟ್ ಮಾಡಬೇಕು, ಹೂಡಿಕೆ ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ಇಲ್ಲಿ ನೀವು ಸ್ವಲ್ಪ ಹುಷಾರಾಗಿರಬೇಕು. ನೀವು ಇನ್ವೆಸ್ಟ್ ಮಾಡುವಂತಹ ಸಂದರ್ಭದಲ್ಲಿ, ಹೂಡಿಕೆ ಮಾಡುವಂತಹ ಸಂದರ್ಭದಲ್ಲಿ ಒಂದಕ್ಕೆ ಎರಡು ಸಾರಿ ಯೋಚನೆ ಮಾಡಿ ಕೆಲವರ ಸಲಹೆಯನ್ನು ಪಡೆದು ನೀವು ಇನ್ವೆಸ್ಟ್ ಮಾಡುವುದು ಉತ್ತಮ. ರಿಸ್ಕ್ ತಗೊಳ್ಳೋಕೆ ಹೋಗಬೇಡಿ. ಇನ್ನು ನಿಮ್ಮ ಕೆರಿಯರ್ ನೋಡಿಕೊಂಡ್ರೆ ಉದ್ಯೋಗದಲ್ಲಿ ಉದ್ಯೋಗಕ್ಕೋಸ್ಕರ ವೇಟ್ ಮಾಡ್ತಾ ಇರೋರು, ಉದ್ಯೋಗದಲ್ಲಿರುವಂತಹ ಸಿಂಹರಾಶಿ ಜಾತಕರು ಈ ಗುರು ದಶಮ ಸ್ಥಾನದಲ್ಲಿರುವ ಕಾರಣದಿಂದ ಅತ್ಯುತ್ತಮ ಶುಭಯೋಗ ನಿಮಗೆ ಪ್ರಮೋಷನ್ಗಳು ಈ ವರ್ಷದ ಆರಂಭದಲ್ಲೇ, ಈ ಜನವರಿ ಈ ಮುಗಿ ಅಂತ್ಯದೊಳಗಡೆನೆ ನಿಮಗೆ ಉತ್ತಮ ಪ್ರಶಂಸೆ ಮತ್ತು ಉತ್ತಮ ಪದೋನ್ನತಿಗಳು, ಪ್ರಮೋಷನ್ಗಳು ಸಿಗುವಂತಹ ಯೋಗ ನಿಮಗೆ ಈ ಗುರು ದಶಮದಲ್ಲಿರುವಂತಹ ಸಂದರ್ಭದಲ್ಲಿ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಇನ್ನು ವ್ಯಾಪಾರಸ್ಥರಿಗೆ ಸ್ವಲ್ಪ ಮಿಶ್ರಮ ಫಲಿತಗಳು ಕಾಣಿಸ್ತಾ ಇದೆ. ಯಾಕಂದರೆ ಶನಿ ಸಪ್ತಮ ಸಪ್ತಮದಲ್ಲಿರುವ ಕಾರಣದಿಂದ, ಏಳನೇ ಭಾವದಲ್ಲಿರುವ ಕಾರಣದಿಂದ ಸ್ವಲ್ಪ ತೊಂದರೆಗಳು ಉಂಟಾಗಬಹುದು. ವ್ಯಾಪಾರದಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡಿರುವಂತಹ ಲಾಭ ಸಿಗೋಲ್ಲ, ಸ್ವಲ್ಪ ಸಮಯ ನಷ್ಟಪೂರಿತವಾದ ವಾತಾವರಣವನ್ನು ನೋಡಬಹುದು. ಇನ್ವೆಸ್ಟ್ಮೆಂಟ್ ಮಾಡುವಾಗ, ಹೂಡಿಕೆ ಮಾಡುವಾಗ ಬೇರೆ ವ್ಯಾಪಾರಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡು ಮಾಡಬಾರದು ಈ ವರ್ಷ ಸ್ವಲ್ಪ ಒಳ್ಳೆಯದು. ಯಾಕಂದರೆ ಮಾಡಿದ್ರೆ ಸ್ವಲ್ಪ ರಿಸ್ಕ್ ಅನ್ನೋದು ಜಾಸ್ತಿ ಇರುತ್ತೆ. ನೀವು ಇನ್ವೆಸ್ಟ್ಮೆಂಟ್ ಮಾಡೋದು ಬೇಡ ಅಂತ ಹೇಳ್ತಾ ಇದ್ದೇನೆ. ಮತ್ತು ಪ್ರಭಾವನೇ ಅಲ್ಲ, ರಾಹು ಕೇತುಗಳು ಕೂಡ ಈ ವರ್ಷದಲ್ಲಿ ನಿಮಗೆ ವ್ಯಾಪಾರಗಳು ಮಾಡುವಂತಹ, ವ್ಯವಹಾರಗಳು ಮಾಡುವಂತಹ ಸಂದರ್ಭಗಳಲ್ಲಿ ಬಹಳ ಮೊತ್ತದಲ್ಲಿ ನಷ್ಟಗಳು ತರುವಂತಹ ಸಾಧ್ಯತೆ ಇರುವ ಕಾರಣದಿಂದ ನೀವು ವ್ಯಾಪಾರ ದಕ್ಷತೆಯಿಂದ, ಚಾಣಾಕ್ಷತನದಿಂದ ದೈವಾರಾಧನೆ ಮಾಡುತ್ತಾ, ಶನಿನ ಆರಾಧಿಸುತ್ತಾ ಮತ್ತು ರಾಹುಕೇತುನ ಆರಾಧಿಸುತ್ತಾ ನೀವು ಉತ್ ವ್ಯಾಪಾರ ಮಾಡಿಕೊಂಡ್ರೆ ಈ ಬರುವಂತಹ ಫಲಿತಗಳಲ್ಲಿ ಪ್ರತಿಕೂಲ ಫಲಿತಗಳಲ್ಲಿ ಸ್ವಲ್ಪ ಸುಧಾರಣೆ ಇರಬಹುದು. ಇನ್ನು ವಿವಾಹಕ್ಕೆ ಸಂಬಂಧಪಟ್ಟಿರುವಂತಹ ಅವರು, ವಿವಾಹಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವವರು ಶನಿ ಸಂಚಾರ ಮಾಡುವ ಕಾರಣದಿಂದ ಈ ಶನಿ ಸಂಚಾರ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ತನ್ನ ಗ್ರಹಗತಿಯನ್ನು ಸ್ಥಾನ ಬದಲಾಯಿಸುವುದರಿಂದ ವಿವಾಹ ಪ್ರಯತ್ನಗಳಲ್ಲಿ ಸ್ವಲ್ಪ ವಿಳಂಬವಾಗುವಂತಹ ಸಾಧ್ಯತೆ ಇದೆ. ಆದರೆ ನಿಮ್ಮ ಪ್ರಯತ್ನಗಳನ್ನು ನಿಲ್ಲಿಸಬೇಡಿ. ಖಂಡಿತ ಈ ವರ್ಷ ಅಂತ್ಯದಲ್ಲಿ ನಿಮಗೆ ವಿವಾಹ ಯೋಗ, ಕಂಕಣ ಯೋಗ ಮೂಡಿಬರುವಂತಹ ಅವಕಾಶಗಳು ಕಾಣಿಸ್ತಾ ಇದೆ. ಇನ್ನು ವಿದ್ಯಾರ್ಥಿಗಳಿಗೆ ಉತ್ತಮವಾಗಿದೆ. ಗುರು ನವಮ ಸ್ಥಾನದಲ್ಲಿ ಇರುವ ಕಾರಣದಿಂದ ಇವರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಮತ್ತು ಉತ್ತಮ ಉನ್ನತ ವಿದ್ಯೆಗೋಸ್ಕರ ಏನಾದರೂ ಸೀಟ್ಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ದರೆ ಇವರು ಇಷ್ಟಪಟ್ಟಿರುವಂತಹ ಪ್ಲೇಸ್ಗಳಲ್ಲಿ ಇವರಿಗೆ ಉದ್ಯೋ ಸೀಟ್ ಸಿಗುವಂತಹ, ವಿದ್ಯಾಲಯಗಳಲ್ಲಿ ಸೀಟ್ ಸಿಗುವಂತಹ ಚಾನ್ಸಸ್, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉನ್ನತಿಯನ್ನು ಮತ್ತು ಒಳ್ಳೆಯ ರ್ಯಾಂಕ್ ಪಡುವಂತಹ ಯೋಗ ಮತ್ತು ವಿದೇಶದಲ್ಲಿ ಉನ್ನತ ವಿದ್ಯಾಭ್ಯಾಸ ಪಡೆಯುವಂತಹ ಯೋಗ ಈ ವರ್ಷದಲ್ಲಿ ನೀವು ಕಾಣಬಹುದು. ಕುಟುಂಬ ಪರವಾಗಿ ಈ ವರ್ಷ ಪೂರ್ತಿಯಾಗಿ ತುಂಬ ಚೆನ್ನಾಗಿದೆ. ಕುಟುಂಬಸ್ಥರ ಜೊತೆ, ನಿಮ್ಮ ಮನಸ್ಸಿಗೆ ಹತ್ತಿರವಾಗಿರುವಂತಹ ಜೊತೆ, ನಿಮ್ಮ ಪಾರ್ಟ್ನರ್ ಜೊತೆ ನಿಮ್ಮ ಪ್ರೀತಿ ವ್ಯವಹಾರಗಳು ಮತ್ತು ಅನ್ಯೋನ್ಯತೆ ಮತ್ತು ಸಂಬಂಧ ಬಾಂಧವ್ಯಗಳು ಉತ್ತಮವಾಗಿವೆ. ವರ್ಷ ಪೂರ್ತಿ ಯಾವುದೇ ತೊಂದರೆ ಇಲ್ಲ. ಆರೋಗ್ಯವನ್ನು ನೋಡಿಕೊಂಡರೆ ಈ ರಾಹುಕೇತುವಿನ ಪ್ರಭಾವದಿಂದ ಸ್ವಲ್ಪ ಆರೋಗ್ಯದಲ್ಲಿ ಮತ್ತು ನೀವು ತಗೊಳ್ತಾ ಇರುವಂತಹ ಆಹಾರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕಾಗಿರುವಂತಹ ಸಮಯ. ಈ ತೆಗೊಳ್ಳುವಂತಹ ಆಹಾರದಿಂದ ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ತೊಂದರೆ ಕಾಣಿಸುವಂತಹ ಸೂಚನೆಗಳಿದೆ. ಆ ಕಾರಣದಿಂದ ಆಹಾರದಲ್ಲಿ ಅಂದರೆ ನೀವು ಟೈಮ್ಗೆ ಟೈಮ್ ಊಟ ಮಾಡಬೇಕು, ಟೈಮ್ಗೆ ನಿದ್ದೆ ಮಾಡಬೇಕು ಮತ್ತು ಆಹಾರಯುತ ಆಹಾರವನ್ನು ತಗೊಳ್ಬೇಕು. ಸ್ಟ್ರೀಟಲ್ಲಿ ಹೋಟೆಲ್ ಫುಡ್ ಮತ್ತು ಸ್ಟ್ರೀಟ್ ಫುಡ್, ಜಂಕ್ ಫುಡ್ ಈ ಥರ ಫ್ರೈಡ್ ಮಾಡಿರುವಂತಹ ಆಹಾರವನ್ನು ಎಷ್ಟು ನೀವು ಅವಾಯ್ಡ್ ಮಾಡಿದರೆ ಈ ವರ್ಷ ನಿಮಗೆ ಆರೋಗ್ಯ ಅಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ಈ ಸಿಂಹರಾಶಿಯವರಿಗೆ ಒಟ್ಟಾಗಿ ನೋಡಿದರೆ ತುಂಬ ಚೆನ್ನಾಗಿದೆ, ತುಂಬ ಉಪ ಉಪಯುಕ್ತ ಮತ್ತು ಒಳ್ಳೆಯ ಅನುಕೂಲವಾದ ಸಮಯ, ಆರ್ಥಿಕ ಪರವಾಗಿ ತುಂಬ ಚೆನ್ನಾಗಿರುವಂಥ ಗುರುಗ್ರಹ ಬಲ ಇರುವಂತಹ ಸಮಯ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.